ನಾವೊಂದು ಕಳೆದ ಮೂರ್ನಾಲ್ಕು ವರ್ಷದಿಂದ ಕೂರ್ಮಾ ಫೌಂಡೇಶನ್ ಅನ್ನುವಂಥ ಒಂದು ಸಂಸ್ಥೆಯನ್ನು ಕಟ್ಟಿಕೊಂಡು ರಾಷ್ಟ್ರೀಯ ವಿಚಾರಗಳಿಗೆ ಸಂಬಂಧಪಟ್ಟಂಥ ಸಾಹಿತ್ಯಿಕ ಕಾರ್ಯಕ್ರಮಗಳನ್ನು ಮಾಡಿಕೊಂಡು ಬಂದಿದ್ದೇವೆ. ಮೊದಲ ಕಾರ್ಯಕ್ರಮ ಅಸಹಿಷ್ಣುತೆಯ ಬಗ್ಗೆ ಒಂದು ಚರ್ಚೆ, ಹರ್ಷಕುಮಾರ್ ಕುಗ್ವೆ ಮತ್ತು ಸಂತೋಷ್ ಕುಮಾರ್ ಅವರು, ಸಂತೋಷ್ ತಮ್ಮಯ್ಯ ಅವರನ್ನು ಸೇರಿಸಿಕೊಂಡು ಒಂದು ಚರ್ಚಾಕೂಟವನ್ನು ನಡೆಸಿದ್ರು. ಆನಂತರ ಮುಚ್ಚಿಟ್ಟ ದಲಿತ ಚರಿತ್ರೆ ಅನ್ನುವಂಥ ಪುಸ್ತಕದ ಪರಿಚಯ, ಕೃತಿ ಪರಿಚಯದ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ವಿ. ಆ ಬಳಿಕ ಕಳೆದ ವರ್ಷ ಸಾವರ್ಕರ್ ಅವರ ಸಾಹಿತ್ಯಕ್ಕೆ ಸಂಬಂಧಪಟ್ಟಂಥ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿ ವೀರ ಸಾವರ್ಕರ್ ಅವರ ಮೊಮ್ಮಗನನ್ನು ಉಡುಪಿಗೆ ಕರೆಸುವಂಥ ಒಂದು ಪ್ರಯತ್ನ ಕೂಡ ನಮ್ಮ ಫೌಂಡೇಶನ್ನ ವತಿಯಿಂದ ನಡೆಯಿತು. ಈ ವರ್ಷ ನಾವು ಆಜಾದ್ ಹಿಂದ್ ಅನ್ನುವಂಥ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೇವೆ. ಈ ಕಾರ್ಯಕ್ರಮದ ಹಿನ್ನೆಲೆ ಏನು ಕೇಳಿದ್ರೆ, ಕಳೆದ ತಿಂಗಳ ಇಪ್ಪತ್ತ್ಮೂರನೇ ತಾರೀಕಿಗೆ ನೇತಾಜಿ ಸುಭಾಷ್ ಚಂದ್ರ ಬೋಸ್ ಅವರ ಜಯಂತಿ ಇತ್ತು. ಈ ತಿಂಗಳ ಹತ್ತೊಂಬತ್ತನೇ ತಾರೀಕಿಗೆ ಛತ್ರಪತಿ ಶಿವಾಜಿ ಮಹಾರಾಜರ ಜಯಂತಿ ಇದೆ. ಅವರಿಬ್ಬರೂ ಕೂಡ ಒಂದು ಒಂದು ವೆಲ್ಫೇರ್ ಸ್ಟೇಟ್, ಒಂದು ಸ್ವತಂತ್ರವಾದಂಥ ನಮ್ಮ ಸಮೃದ್ಧವಾದಂಥ ಭಾರತದ ಒಂದು ಕಲ್ಪನೆಯನ್ನು ಇಟ್ಟುಕೊಂಡು ಕೆಲಸವನ್ನು ಮಾಡಿದವರು. ಅವರಿಬ್ಬರ ಮಧ್ಯೆ ಇರುವಂಥ ಸಾಮ್ಯತೆ ಏನು, ಅವರು ಕಂಡಂಥ ರಾಷ್ಟ್ರದ ಪರಿಕಲ್ಪನೆ ಏನು ಅನ್ನೋದರ ಬಗ್ಗೆ ಒಂದು ವಿಶೇಷವಾದಂಥ ಕಾರ್ಯಕ್ರಮವನ್ನು ನಾವು ಬರುವ ಇಪ್ಪತ್ನಾಲ್ಕನೇ ತಾರೀಕು ಶನಿವಾರ ಐದು ಗಂಟೆಯಿಂದ ಎಂಟು ಗಂಟೆಯವರೆಗೆ ಉಡುಪಿಯ ಪುರಭವನದಲ್ಲಿ ನಡೆಸಲಿಕ್ಕಿದ್ದೇವೆ. ಈ ಕಾರ್ಯಕ್ರಮದಲ್ಲಿ ಮಹಾರಾಷ್ಟ್ರದಿಂದ ಡಾಕ್ಟರ್ ಸಂದೀಪ್ ಮಹಿಂದ್ ಅನ್ನುವಂಥ ಒಬ್ಬರು ಸಂಪನ್ಮೂಲ ವ್ಯಕ್ತಿ ಆಗಮಿಸ್ತಾ ಇದ್ದಾರೆ. ಅವರು ವಿಶೇಷವಾಗಿ ಶಿವಾಜಿ ಮಹಾರಾಜರ ಇತಿಹಾಸದ ಸಂಶೋಧನೆಯನ್ನು ಮಾಡ್ತಾ ಅದರ ಬಗ್ಗೆ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇತ್ತೀಚೆಗೆ ಉಡುಪಿಯ ಗಂಗೊಳ್ಳಿಯಲ್ಲಿ, ಗಂಗೊಳ್ಳಿಯಿಂದ ಬಸರೂರಿನವರೆಗೆ ಬಸರೂರು ಸ್ವಾತಂತ್ರ್ಯ ದಿನಾಚರಣೆ ಅನ್ನುವಂಥ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿ ಗಂಗೊಳ್ಳಿಯಿಂದ ಬಸರೂರಿನವರೆಗೆ ಒಂದು ನೌಕಾ ಅಭಿಯಾನದ ಒಂದು ಸಾಂಕೇತಿಕವಾದಂಥ ಒಂದು ಯಾತ್ರೆಯನ್ನು ಕೂಡ ಆರಂಭವನ್ನು ಮಾಡಿ ಅಲ್ಲೊಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದರು. ಅದನ್ನು ಡಾಕ್ಟರ್ ಸಂದೀಪ್ ಮಹಿಂದ್ ಅವರು ಕಳೆದ ಹತ್ತು ವರ್ಷದಿಂದ ನಮ್ಮ ಉಡುಪಿಯಲ್ಲೇ ಮಾಡ್ತಾ ಇದ್ದಾರೆ. ಯಾರಿಗೂ ಕೂಡ ಅದು ನಮ್ಮ ಹೆಚ್ಚಿನವರ ಗಮನಕ್ಕೆ ಬಂದಿಲ್ಲ. ಈ ರೀತಿ ಭಾರತದ ಅನೇಕ ಭಾಗಗಳಲ್ಲಿ ಶಿವಾಜಿ ಮಹಾರಾಜರಿಗೆ ಸಂಬಂಧಪಟ್ಟಂಥ ಬೇರೆ ಬೇರೆ ರಾಜ್ಯಗಳಿಗೂ ಕೂಡ ಶಿವಾಜಿ ಮಹಾರಾಜರ ಭೇಟಿ ಹೇಗಾಯಿತು ಮತ್ತು ಅಲ್ಲಿಯ ಸೌಹಾರ್ದಪೂರ್ಣವಾದಂಥ ಒಂದು ವಾತಾವರಣ ಹೇಗಿತ್ತು ಅನ್ನೋದ್ರ ಬಗ್ಗೆ ಅವರು ಕೆಲಸವನ್ನು ಮಾಡ್ತಾ ಇದ್ದಾರೆ. ಶಿವಾಜಿ ಒಬ್ಬ ಪ್ರಾದೇಶಿಕವಾದಂಥ ನಾಯಕ ಅಲ್ಲ, ಇಡೀ ಒಂದು ರಾಷ್ಟ್ರೀಯ ನಾಯಕ ಅನ್ನೋದನ್ನ ಒಂದು ಪ್ರತಿಪಾದಿಸುವಂಥ ನಿಟ್ಟಿನಲ್ಲಿ ಸಂದೀಪ್ ಮಹಿಂದ್ ಅವರು ಕೆಲಸವನ್ನು ಮಾಡ್ತಾ ಇದ್ದಾರೆ. ಅವರು ಈ ಕಾರ್ಯಕ್ರಮದಲ್ಲಿ ಪ್ರಮುಖ ವಕ್ತಾರರಾಗಿ ಅವರು ಬರ್ತಾ ಇದ್ದಾರೆ. ಅದರ ಜೊತೆಗೆ ಕರ್ನಾಟಕದ ಪ್ರಸಿದ್ಧ ಪತ್ರಕಾರರು ಮತ್ತು ಟಿ ವಿ ನಿರೂಪಕರಾಗಿರುವಂಥ ಶ್ರೀ ಅಜಿತ್ ಹನುಮಕ್ಕನವರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಅವರು ಕೂಡ ನೇತಾಜಿಯವರ ಬದುಕಿನ ಬಗ್ಗೆ ಒಂದಷ್ಟು ವಿಚಾರಗಳನ್ನು ನಮ್ಮ ಜೊತೆ ಹಂಚಿಕೊಳ್ಳಿಕ್ಕಿದ್ದಾರೆ.
Shivaji Maharaj.
ಇನೀತ ಕಾಲಡ್ ನಂಕ್ ಬತ್ತು ಗೊತ್ತಾವೊಂದುಂಡು ನೇತಾಜಿ ಸುಭಾಷ್ ಚಂದ್ರ ಬೋಸ್ನ ಯೋಗದಾನ ಏತಿತ್ತಿಂಡಂದು ನಂಗೆ ಭಾರತ ಬ್ರಿಟಿಷರ ಸ್ವಾತಂತ್ರ್ಯ ಸಿಕ್ಕರೆಗ್. ಆರು ಶುರು ಮಲ್ತಿನ I N A, Indian National Army ಹತ್ರನೇ ನಂಕಿನಿ ಸ್ವಾತಂತ್ರ್ಯ ಸಿಗದಿಂಡಂದು ಬತ್ತು ಗೊತ್ತಾವೊಂದುಂಡು. ಅಂಚನೆ ಕುಡೊಂಜಿ ಕಡೆಟ್ ಛತ್ರಪತಿ ಶಿವಾಜಿ ಮಹಾರಾಜ್ ಉಲ್ಲೆರ್. ಅದಗ ಒಂಜಿ ಬಾರಿ ಕಷ್ಟದ ಕಾಲ ಇತ್ತು, ಪೂರ ಕಡೆ ಅಂಧಕಾರ ಇತ್ತು, ಒಂಜಿ ಓಲ್ಲ ರೇ ಆಫ್ ಹೋಪ್ಲ ತೋಜೊಂದಿತ್ತಿಜಿ. ಅಂಚಿನ ಟೈಮ್ ಛತ್ರಪತಿ ಶಿವಾಜಿ ಮಹಾರಾಜ್ ಪೂರೆರೆನ್ಲ ಒಟ್ಟು ಮಲ್ತದು ಅರ್ನೊಂಜಿ ಛತ್ರಡ್ ಪೂರೆರೆಗ್ಲ ರಕ್ಷಣೆ ಕೊರ್ದು ಹಿಂದವಿ ಸ್ವರಾಜ್ಯದ ಕಲ್ಪನೆ ತೂಯೆರ್. ಆರ್ ಮಲ್ತಿನೇಡ್ದ ಹತ್ರ ಇನಿ ನಮ್ಮ ಮೊಘಲರೇಡ್ದು ಉಂದಾಂಡ್ ಸ್ವಾತಂತ್ರ್ಯ ತಿಕ್ಕಂಡು. ಅರ್ನೊಂಜಿ ವಿಶೇಷ ದಾದ ಪಂಡ, ಏರೇ ರಾಜೆ ಹಿಂದೂ ಅಲ್ಪ ಬತ್ತೆಡ ಧರ್ಮಡ್ ಪಾಲನೆ ಮಲ್ತೊಂದಿತ್ತುಂಡ ಆರ್ ಅವೆನ್ ಆಕ್ರಮಣ ಮಲ್ಪರೆ ಪೋಂದಿತ್ತಿಜೆರ್, ಆಯನ್ ಬುಡೊಂದಿತ್ತೆರ್, ಆಯನೊಟ್ಟು ಸಂಧಿ ಮಲ್ತೊಂತೆರ್. ಬೊಕ ಏರ್ಲ ಅಧರ್ಮ ಮಲ್ತೆರ್ಡ ಅರೆನನೇ ಜನ ಆಂಡಲ ಅರೆಗ್ ಆ ಶಿಕ್ಷೆ ಕೊರಂತೆರ್. ಉಂದು ನಮ್ಮ ಸಂಸ್ಕೃತಿ ಕಲ್ಪವನ ಉಂದು ವಿದ್ಯಾ. ಏರೇ ಅಧರ್ಮ ಮಲ್ಪಡ್ ಅವೆ ನಮ್ಮ ಸಹಿಸರ ಬಲ್ಲಿ, ಆಯನೇ ಹಿಂದೂ. ಅಂಚಾದುಪ್ಪುನಗ ಇಂಚಿನ ರಡ್ಡ್ ಮಹಾನ್ ಭಾವೆರ್ನಕ್ಲ್ನ ಮಿತ್ತ್ ಇನಿ ಒಂಜಿ ಕಾರ್ಯಕ್ರಮ ಒಂದುಂಡು ಆಜಾದ್ ಹಿಂದ್. ಅಂಚಾದ್ ಯಾನ್ ಖುಷಿಟ್ ಕೂರ್ಮ ಫೌಂಡೇಶನ್ ಒಟ್ಟಿಗೆ ಈ ಕಾರ್ಯಕ್ರಮಡ್ ಸೇರೊಂದುಲ್ಲೆ. ಅಂಚನೆ ಛತ್ರಪತಿ ಶಿವಾಜಿ ಮಹಾರಾಜನ ಮಿತ್ತ್ ವಿಸ್ತಾರವಾದ ಅಧ್ಯಯನ ಮಲ್ದಿನ ಸಂದೀಪ್ ಮೈನ್ ಸೇರ್ದೆರ್, ಅವಲ ಮಸ್ತ್ ಖುಷಿ ಆತುಂಡು. ಅಂಚನೆ ಮಸ್ತ್ ಪ್ರಮುಖರಾಯನ ಸುವರ್ಣ ನ್ಯೂಸ್ ಅಜಿತ್ ಉಲ್ಲೇರು, ಆರ್ಲೊಲ್ಲೇರು. ಖಂಡಿತವಾದ ಒಂದು ಕಾರ್ಯಕ್ರಮ ಬಾರಿ ಪೊರ್ಲುಡು ಆಪುಂಡು. ಪೂರೆರ್ಲ ಬತ್ತದ ಮಲ್ಲ ಸಂಖ್ಯೆಡ್ ಸೇರ್ಗ ನಮ್ಮ ಜೋಕುಲು ಹಿರಿಯರು ಪೂರೆರೆಗ್ಲ ಒಂಜಿ ರಾಷ್ಟ್ರವಾದಿ ವಿಚಾರ ಬರಡ್. ಈ ರಾಷ್ಟ್ರ ಭಾರತದ ಇನಿ ಈತ್ ಪೊರ್ಲು ಉಪ್ಪಡಾಂಡ ಏರೇರು ಶ್ರಮಿಸಿದೆರು ಅಕ್ಲೆ ನೆನಪು ಮಲ್ತುರ್ಲೆ. ನಮ್ಮ ಬರ್ಪುನ ಭವಿಷ್ಯ ಭಾರತದ ಉಜ್ವಲವಾದ್ ಉಪ್ಪಡಂದು ಪ್ರಾರ್ಥನೆ ಮಲ್ತದು ಯಾನ್ ಎನ್ನ ಪಾತೆರ ಮುಗಿಪಾವೆ.